ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮಹಾಭಾರತ ಯುದ್ಧದ ವೇಳೆ ಭೀಷ್ಮರ ಹಾಗೂ ಶ್ರೀಕೃಷ್ಣನ ವಯಸ್ಸು ಎಷ್ಟಿತ್ತು? ದೀರ್ಘಾಯುಷ್ಯ ಹೊಂದಿರುವ ಮಹಾನ್ ಪುರುಷರ ಬಗ್ಗೆ ನಾವು ಕತೆಗಳಲ್ಲಿ ಕೇಳಿರುತ್ತೇವೆ ಅಥವಾ ಓದಿರುತ್ತೇವೆ. ಅದೇ ರೀತಿ ಭೀಷ್ಮ ಪಿತಾಮಹರು ಮತ್ತು ಶ್ರೀಕೃಷ್ಣನ ವಯಸ್ಸು ಕೂಡ ದೀರ್ಘವಾಗಿತ್ತು. ಮಹಾಭಾರತ ಯುದ್ಧ ನಡೆಯುವಾಗ ಭೀಷ್ಮ ಪಿತಾಮಹರ ಮತ್ತು ಶ್ರೀಕೃಷ್ಣನ ವಯಸ್ಸು ಎಷ್ಟಿತ್ತು? ಸ್ನೇಹಿತರೆ, ಭೀಷ್ಮ ಪಿತಾಮಹರು ಮರಣ ಹೊಂದುವಾಗ ಅವರ ವಯಸ್ಸು, ಮಹಾಭಾರತ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣನ ವಯಸ್ಸು, ಶ್ರೀಕೃಷ್ಣ ಮರಣ ಹೊಂದಿದಾಗ ಆತನ ವಯಸ್ಸು ಎಲ್ಲವನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಗಳಿಗೂ ಬದುಕಲು ಅದರದ್ದೇ ಆದ ಜೀವಿತಾವಧಿ ಇದೆ. ಆಧುನಿಕ ದಿನಗಳಲ್ಲಿ ಓರ್ವ ವ್ಯಕ್ತಿ 100 ವರ್ಷಗಳ ಕಾಲ ಬದುಕುವಷ್ಟು ಜೀವಿತಾವಧಿಯನ್ನು ಹೊಂದಿರುತ್ತಾನೆ. ಸ್ನೇಹಿತರೆ, ಒಂದು ವೇಳೆ ಆತನು ಉತ್ತಮ ಆಹಾರ ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನು ಹೊಂದಿದ್ದರೆ ಸರಿಸುಮಾರು 125 ವರ್ಷಗಳ ಕಾಲ ಬದುಕುವ ಸಾಮರ್ಥ್ಯವನ್ನು ಹೊಂದಿರುತ್ತಾನೆ. ಸ್ನೇಹಿತರೆ, ನಾವು ಹಿಂದೂ ಪೌರಾಣಿಕ ಗ್ರಂಥಗಳ ಬಗ್ಗೆ ಮಾತನಾಡುವುದಾದರೆ ಪುರಾತನ ಕಾಲದಲ್ಲಿ ಸಾವಿರಾರು ವರ್ಷಗಳ ಕಾಲ ಬದುಕಿದ್ದ ಅನೇಕ ದೈವಿಕ ಮಾನವರ ಮತ್ತು ಮಹಾಪುರುಷರ ಕುರಿತು ಅನೇಕ ಬಾರಿ ಉಲ್ಲೇಖಿಸಲಾಗಿದೆ. ಅವರಲ್ಲಿ ಅಶ್ವತ್ಥಾಮ, ವ್ಯಾಸ, ಹನುಮಂತ, ವಿಭೀಷಣ, ಕೃಪಾಚಾರ್ಯ, ಪರಶುರಾಮ ಮತ್ತು ಬಲಿ ಮುಂತಾದವರು ಇನ್ನೂ ಜೀವಂತವಾಗಿದ್ದಾರೆ ಎನ್ನುವ ನಂಬಿಕೆಯಿದೆ. ಆದರೆ ಮಹಾಭಾರತ ಯುದ್ಧದ ಸಮಯದಲ್ಲಿ ಭೀಷ್ಮ ಪಿತಾಮಹ ಹಾಗೂ ಕೃಷ್ಣನ ವಯಸ್ಸು ಎಷ್ಟಿರಬಹುದು? ಸ್ನೇಹಿತರೆ, ಮಹಾಭಾರತದ ಯುದ್ಧದ ಸಮಯದಲ್ಲಿ ಭೀಷ್ಮರ ವಯಸ್ಸು. ಭೀಷ್ಮ ಪಿತಾಮಹರ ಬಗ್ಗೆ ಹೇಳುವುದಾದರೆ ಅವರು ಶಂತನು ಮತ್ತು ಗಂಗೆಯ ಮಗ. ಶಂತನು ಮತ್ತು ಗಂಗೆಯ ವಿವಾಹದ ಸಾಕ್ಷಿಯಾಗಿ ಅವರಿಗೆ ದೇವವ್ರತ ಎನ್ನುವ ಮಗನಿದ್ದನು. ನಂತರ ಜನರು ದೇವವ್ರತನನ್ನು ಭೀಷ್ಮ ಪಿತಾಮಹ ಎಂದು ಕರೆಯಲು ಪ್ರಾರಂಭಿಸಿದರು. ಭೀಷ್ಮ ಪಿತಾಮಹರು 22ನೇ ವಯಸ್ಸಿನಲ್ಲಿರುವಾಗ ಅವರ ವೃದ್ಧ ತಂದೆ ಶಂತನು ಸತ್ಯವತಿ ಎನ್ನುವ ಯುವತಿಯನ್ನು ವಿವಾಹವಾಗುತ್ತಾರೆ. ಇದರಿಂದ ಮನನೊಂದ ಭೀಷ್ಮ ಪಿತಾಮಹರು ಬ್ರಹ್ಮಚರ್ಯವನ್ನು ಸ್ವೀಕರಿಸುತ್ತಾರೆ. ಸ್ನೇಹಿತರೆ, ವಾಸ್ತವವಾಗಿ ವನವಾಸವನ್ನು ಪೂರ್ಣಗೊಳಿಸಿದ ನಂತರ ಪಾಂಡವರು ಕೌರವರ ಬಳಿ ಬಂದು ತಮ್ಮ ರಾಜ್ಯವನ್ನು ಮರಳಿ ನೀಡುವಂತೆ ಕೇಳಿದಾಗ ಕೌರವರು ಅವರಿಗೆ ಅವಮಾನವನ್ನು ಮಾಡಿ ರಾಜ್ಯ ಮರಳಿ ನೀಡಲು ನಿರಾಕರಿಸಿದರು. ನಂತರ 18 ದಿನಗಳ ಕಾಲ ಮಹಾಭಾರತ ಎನ್ನುವ ಮಹಾಯುದ್ಧ ನಡೆಯುತ್ತದೆ. ಮಹಾಭಾರತ ಯುದ್ಧ ಪೂರ್ಣಗೊಳ್ಳುವವರೆಗೂ ಭೀಷ್ಮ ಪಿತಾಮಹರು ಬಾಣಗಳ ಹಾಸಿಗೆಯ ಮೇಲೆ ಮಲಗಿಕೊಂಡಿದ್ದರು. ಯುದ್ಧ ಮುಗಿಯುತ್ತಿದ್ದಂತೆ ಅವರು ತಮ್ಮ ಪ್ರಾಣವನ್ನು ತ್ಯಜಿಸುತ್ತಾರೆ. ಭೀಷ್ಮರು ಪ್ರಾಣವನ್ನು ತ್ಯಜಿಸುವಾಗ ಅವರಿಗೆ 170 ವರ್ಷ ವಯಸ್ಸಾಗಿತ್ತು. ಭೀಷ್ಮ ಪಿತಾಮಹರು ಕಠಿಣ ಬ್ರಹ್ಮಚರ್ಯ ಮತ್ತು ಅವರ ಜೀವನ ಶೈಲಿಯೇ ಅವರು 170 ವರ್ಷಗಳ ಕಾಲ ಬದುಕಲು ಕಾರಣವಾಯಿತು. ಸ್ನೇಹಿತರೆ, ಮಹಾಭಾರತ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣನ ವಯಸ್ಸು. ತಜ್ಞರ ಪ್ರಕಾರ ಮಹಾಭಾರತ ಯುದ್ಧವು ಕ್ರಿಸ್ತಪೂರ್ವ 3067ರ ಸುಮಾರಿಗೆ ನಡೆಯಿತು. ಈ ಸಮಯದಲ್ಲಿ ಶ್ರೀಕೃಷ್ಣನಿಗೆ ಸುಮಾರು 56 ವರ್ಷ ವಯಸ್ಸಾಗಿತ್ತು. ಕೆಲವು ವಿದ್ವಾಂಸರು ಮಹಾಭಾರತ ಯುದ್ಧದ ಸಮಯದಲ್ಲಿ ಅವರಿಗೆ 83 ವರ್ಷ ವಯಸ್ಸಾಗಿತ್ತು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಆದರೆ ಶ್ರೀಕೃಷ್ಣನು ತನ್ನ 119ನೇ ವಯಸ್ಸಿನಲ್ಲಿ ತನ್ನ ದೇಹವನ್ನು ತೊರೆದನು. ಮಹಾಭಾರತದ ಯುದ್ಧದ ಸಮಯದಲ್ಲಿ ಅರ್ಜುನನಿಗೆ 55 ವರ್ಷ, ಕೃಷ್ಣನಿಗೆ 83 ವರ್ಷ, ಭೀಷ್ಮನಿಗೆ ಸುಮಾರು 170 ವರ್ಷ ವಯಸ್ಸಾಗಿತ್ತು ಎಂಬುದು ತಜ್ಞರ ಅಭಿಪ್ರಾಯವಾಗಿದೆ. ಭೀಷ್ಮ ಪಿತಾಮಹರಾಗಿರಬಹುದು ಅಥವಾ ಶ್ರೀಕೃಷ್ಣನೇ ಆಗಿರಬಹುದು. ನೂರಾರು ವರ್ಷಗಳ ಕಾಲ ಸುದೀರ್ಘ ಆಯಸ್ಸನ್ನು ಹೊಂದಿದ್ದವರಾಗಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಇಷ್ಟೊಂದು ದೀರ್ಘಾಯುಷ್ಯ ಹೊಂದಿರುವ ಜನರನ್ನು ನೋಡಲು ಸಾಧ್ಯವೇ ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಮಹಾಭಾರತದ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣ ಹಾಗೂ ಭೀಷ್ಮ ಪಿತಾಮಹರ ವಯಸ್ಸು ಎಷ್ಟಿತ್ತು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಂಡ್ವಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.
ವಿನಯ್ ಹತ್ರ ಕಿತ್ತಿಕೊಂಡವಳೆ.